ಆತ್ಮೀಯರೇ, Village Accountant ಹಾಗೂ PDO ಪರೀಕ್ಷೆಗಾಗಿ Online ತರಗತಿಗೆ ಪ್ರವೇಶ ಪಡೆಯಿರಿ. ಶುಲ್ಕ ಕೇವಲ ₹450 ಮಾತ್ರ. ಕನ್ನಡ ಮಾಧ್ಯಮದಲ್ಲಿ Syllabus ಪ್ರಕಾರ ಪ್ರತಿನಿತ್ಯ ಸಂಜೆ 6:30ಕ್ಕೆ live ತರಗತಿಗಳು, recorded ತರಗತಿಗಳು, mock ಟೆಸ್ಟ್ಗಳು ಹಾಗೂ ಈ ಟೆಸ್ಟ್ಗಳ ವಿವರಣಾತ್ಮಕ ತರಗತಿಗಳು ನಡೆಯುತ್ತವೆ. KCA Guru App ಅನ್ನು Google Play Store ನಿಂದ ಡೌನ್ಲೋಡ್ ಮಾಡಿಕೊಂಡು ಗ್ರಾಮ ಆಡಳಿತ ಅಧಿಕಾರಿ ಕೋರ್ಸ್ ಹಾಗೂ PDO ಕೋರ್ಸ್ಗೆ ತಕ್ಷಣವೇ ಪ್ರವೇಶ ಪಡೆಯಿರಿ. Syllabus ಪ್ರಕಾರ ಪತ್ರಿಕೆ 1 ಮತ್ತು ಪತ್ರಿಕೆ 2ರ Chapter wise ಟೆಸ್ಟ್ಗಳು, mock ಟೆಸ್ಟ್ಗಳು ಮತ್ತು ಹಿಂದಿನ ವರ್ಷಗಳ ಪ್ರಶ್ನೆ ಪತ್ರಿಕೆಗಳ ಟೆಸ್ಟ್ಗಳು ಹಾಗೂ ಅನುಭವಿ ಉಪನ್ಯಾಸಕರಿಂದ ಈ ಎಲ್ಲ ಟೆಸ್ಟ್ಗಳ ಚರ್ಚೆ ಮತ್ತು ವಿವರಣಾತ್ಮಕ ತರಗತಿಗಳು ನಡೆಯುತ್ತವೆ. ಕಡ್ಡಾಯ ಕನ್ನಡ, ಕಂಪಲ್ಸರಿ ಕನ್ನಡ, ಸಾಮಾನ್ಯ ಅಧ್ಯಯನ, ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ, ಪ್ರಚಲಿತ ಘಟನೆಗಳು, Static GK, Doubt Clearance ಮತ್ತು Question and Answer ತರಗತಿಗಳು, Motivational ತರಗತಿಗಳು, Success Tips ಮತ್ತು Tricks ತರಗತಿಗಳು ನಡೆಯುತ್ತವೆ. ಕಾಕಡೆ ಕರಿಯರ್ ಅಕಾಡೆಮಿಯ ಈ Online ಕೋರ್ಸ್ ಕನ್ನಡ ಮಾಧ್ಯಮದಲ್ಲಿದ್ದು, ನಿಮ್ಮ ಪರೀಕ್ಷೆ ಮುಗಿಯುವವರೆಗೂ ನಿಮಗೆ ಈ ಕೋರ್ಸ್ ಲಭ್ಯವಿರುತ್ತದೆ. ಪರೀಕ್ಷೆ ಮುಗಿಯುವವರೆಗೂ ಎಷ್ಟು ಬಾರಿ ಬೇಕಾದರೂ recorded ವಿಡಿಯೋಗಳನ್ನು ವೀಕ್ಷಿಸಬಹುದು. ಈ Online ಕೋರ್ಸ್ನ ಶುಲ್ಕ ₹1800 ಇದ್ದು, ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಸೀಮಿತ ಅವಧಿಗೆ ವಿಶೇಷ ಕೊಡುಗೆಯಾಗಿ ಕಡಿಮೆ ಶುಲ್ಕದಲ್ಲಿ ಕೇವಲ ₹450 ಆಗಿರುತ್ತದೆ. ಕಾಕಡೆ ಕರಿಯರ್ ಅಕಾಡೆಮಿಯ KCA Guru ಆ್ಯಪ್ನಲ್ಲಿ ನಡೆಯುತ್ತಿರುವ ಈ ಕೋರ್ಸ್ ನಿಮ್ಮನ್ನು ಪರೀಕ್ಷೆಯಲ್ಲಿ ಯಶಸ್ವಿಗೊಳಿಸಲಿ ಎಂದು ಹಾರೈಸುತ್ತೇವೆ. ಧನ್ಯವಾದಗಳು.